Hi friends, welcome back to my YouTube channel. ಭಾಳ ದಿನ ಆಗಿತ್ತ Vlog ಮಾಡಿರಲಿಲ್ಲ ನೋಡ್ರಿ. ದೀಪಾವಳಿ Vlog ಅಂತೂ ಬರಲೇ ಇಲ್ಲ. ನೀವು ವೇಟ್ ಮಾಡತ್ತಿದ್ರಿ ಅನಿಸ್ತೈತಿ ದೀಪಾವಳಿ ವ್ಲಾಗ್ಗೋಸ್ಕರ. ಬಟ್ ಯಾಕೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಫುಲ್ ಟೆನ್ ಡೇಸ್ ಕಂಪ್ಲೀಟ್ ನಮ್ಗೆ ಫುಲ್ ಜೋರು ಅಂದ್ರೆ ಜೋರು ಆರಾಮಿರಲಿಲ್ಲ. ನಮಗಂದ್ರೆ ಫುಲ್ ಮನೆಯೊಳಗೆಲ್ಲ, ನನಗೆ, ನಮ್ಮ ಹಸ್ಬೆಂಡ್ ಅವ್ರಿಗೆ, ನಮ್ಮ ಚಿನ್ನಗ. ಸೊ ಹಾಗಾಗಿ ಎಲ್ಲರೂ ಮಲ್ಕೊಂಡು ಬಿಟ್ಟಿದ್ವಿ. ಹಬ್ಬದ ಟೈಮ್ದಾಗ ಎಲ್ಲರೂ ಹಬ್ಬ ಮಾಡಬೇಕಾದ್ರೆ ನಾವು ಫುಲ್ ಪೇಷಂಟ್ ಆಗಿಬಿಟ್ಟಿದ್ವಿ. ಸೊ ಹಾಗಾಗಿ ಹಬ್ಬ ಮಾಡಲಿಲ್ಲ, ಅದಕ್ಕೋಸ್ಕರ Vlog ಬರಲಿಲ್ಲ. ಲಾಸ್ಟ್ ಡೇ ನಮ್ಮ ಚಿನ್ನಗ ಒಂದು ಪ್ಯಾಕೆಟ್ ಸುರ್ಸುರಿ ತೊಗೊಂಡು ಬಂದು ಆಟ ಆಡಕ್ಕೆ ಕೊಟ್ವಿ. ಒಂದು ಎರಡು ದೀಪ ಹಚ್ಚಿದ್ವಿ ಅಷ್ಟು, ಮತ್ತೇನೂ ಮಾಡಲಿಲ್ಲ. ಇವಾಗ Tulasi maduve ಸ್ಟಾರ್ಟ್ ಆಯ್ತು ನೋಡ್ರಿ. ಸೊ ಇವತ್ತಿಗೆ ಮೂರನೇ ದಿನ. ನಾವು ಫಸ್ಟ್ ಡೇನ ಮಾಡ್ತೀವಿ ಈ ವರ್ಷ, ಅಂದರೆ ಕ್ಯಾಲೆಂಡರ್ ಒಳಗೆ ಏನು ಡೇಟ್ ಕೊಟ್ಟಿರ್ತಾರೆ ಅವಾಗನ. ಬಟ್ ಈ ವರ್ಷ ಸ್ವಲ್ಪ ಡಿಲೇ ಮಾಡಿದ್ವಿ. ಇವತ್ತು ಮಂಗಳವಾರ ನೋಡ್ರಿ. ಸೊ ಹಾಗಾಗಿ ಮಂಗಳವಾರ ದಿನ ಚಲೋ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ಬೇಕು ಅನ್ಕೊಂಡೇವಿ.
ಇದು ಮಧ್ಯಾಹ್ನ ನೋಡ್ರಿ, ನಮ್ಮ ಹಸ್ಬೆಂಡ್ ಅವರು ಊಟಕ್ಕೆ ಬಂದಿದ್ರ. ಊಟ ಮಾಡಿ ಮುಗಿಸಿ ಆದ್ಮೇಲೆ ಆಫೀಸ್ ಹೊಂಟಿದ್ರ. ಅವಾಗ ಮಾಡಿರೋದು ಏನಂದ್ರ ಪಾಟ್ ಒಂದು ಕುಲ್ಲ ಐತ್ ನೋಡ್ರಿ. ಹೊಸ ತಂದಾಗಿಂದ ಇದ್ರೊಳಗ ಏನೋ ಹಚ್ಚಿರ್ಲಿಲ್ಲ. ಸೊ ಸ್ಟಿಕ್ಕರ್ ನೋಡ್ಬೋದ ಹೆಂಗೈತ್ ಹಂಗೈತಿ. ಮತ್ತ ಅದಕ್ಕ ಹೋಲು ಕೂಡ ಇರಾಕಿಲ್ಲ. ಸೊ ಹೋಲ್ ಮಾಡಾಕ್ ಹೇಳಿದ್ನಿ, ಅದ ಮಾಡಾಕತ್ತಾರ. ಏನಂದ್ರ ತುಳಸಿ ಕಟ್ಟಿ ಒಂದ ನಮ್ ಮನಿಯೊಳಗ ಇಲ್ಲ ನೋಡ್ರಿ. ಮೊದ್ಲಿನ ಮನಿಯೊಳಗ ಇತ್ತ, ಬಟ್ ಇಲ್ಲಿ ಹೊಸದಾಗ್ ಬಂದಿವಲ್ಲ ಈ ಮನಿಯೊಳಗ ಇಲ್ಲ. ಹಂಗಾಗಿ ನಾವ ಸಣ್ಣ ಪಾಟ್ ಒಳಗ ಒಂದ್ ತುಳಸಿ ಗಿಡ ಹಚ್ಚಿದ್ವಿ. ಬಟ್ ಅದ ಎಲ್ಲಾ ಒಣಗಿ ಹೋಗ್ಬಿಟ್ಟೈತಿ. ಐತಿ, ಬಟ್ ಒಂದ್ ಎರಡ್ ಮೂರ್ ಎಲಿ ಅಷ್ಟ ಅದಾವ. ಹಂಗಾಗಿ ಅದು ಸರಿ ಅನ್ಸಂಗಿಲ್ಲ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಅವರು ಆಫೀಸ್ ಒಳಗ ಒಬ್ರು ಸರ್ ಕಡೆ ಹೇಳ್ಬಿಟ್ಟು ಅವ್ರ ಮನಿಯೊಳಗ ತಗೊಂಡ್ ಬಂದಿದ್ರ. ನಾನ ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ್ದೆ ನೋಡ್ರಿ, ಒಂದೇ ತಗೊಂಡ್ ಬರ್ಬೇಡ್ರಿ, ಎರಡ್ ತಗೊಂಡ್ ಬರ್ರಿ ಅಂತ ಹೇಳಿ. ಸೊ ಹಂಗಾಗಿ ಒಂದು ರಾಮ ತುಳಸಿ, ಇನ್ನೊಂದು ಕೃಷ್ಣ ತುಳಸಿ ನೋಡ್ರಿ. ಸೊ ಎರಡು ಕೂಡಿ ಹಚ್ಬೇಕಿನ್ ಅಂತ ಹೇಳಿ ಆ ಮಣ್ಣೆಲ್ಲ ಹಾಕಿದ್ರ. ಆಮೇಲೆ ಅದ್ರೊಳಗ ಕಾಯಿನ್ ಹಾಕ್ಬೇಕಂತ, ಮತ್ತೆ ಇಲ್ಲಂದ್ರ ಬೆಳ್ಳಿ ಹಾಕ್ಬೇಕಂತ ನೋಡ್ರಿ. ಅದು ನಂಗೆ ಗೊತ್ತಿರ್ಲಿಲ್ಲ ಬೆಳ್ಳಿ ಹಾಕೋದದು. ಆ ಬಟ್ ಬೆಳ್ಳಿ ಹಾಕೋದಿದ್ರೂನು ಹಾಕಕ್ ಆಗಲ್ಲ. ಸೊ ಹಂಗಾಗಿ ಆ ಕಾಯಿನ್ ಹಾಕಿದ್ವಿ. ಆ ಒಂದ್ ರೂಪಾಯಿ ಕಾಯಿನ್ ಇಲ್ಲಾಂದ್ರೆ ಟೂ ರುಪೀಸ್ ಕಾಯಿನ್ ಹಾಕ್ಬೋದು. ಸೊ ಕಾಯಿನ್ ಹಾಕಿ ಆಮೇಲೆ ಹಳೆ ಪಾಟ್ ಏನ್ ಅಂದ್ರ ಅವ್ರು ಆಫೀಸ್ ಒಳಗ ಒಬ್ರು ಸರ್ ಮನಿಯೊಳಗ ತಗೊಂಡ್ ಬಂದಾರ ನೋಡ್ರಿ. ಅವ್ರ ಗಿಡ ಅಷ್ಟ ಕೊಡೋದ್ ಬಿಟ್ಟು ಪಾಟ್ ಸಮೇತನ ಗಿಡ ಕೊಟ್ಬಿಟ್ಟಾರ ನೋಡ್ರಿ. ಹಂಗಾಗಿ ಆ ಪಾಟ್ ಒಳಗಿಂದ ಎಲ್ಲಾ ಮಣ್ಣ ಇದ್ರೊಳಗ್ ಡಂಪ್ ಮಾಡಕತ್ತಾರ. ಸೊ ಮಾಡ್ಬಿಟ್ಟು ಅದು ನೀರ್ ಹಾಕಿದ್ದ ಇತ್ತ ಅಂದ್ಕೂಡ್ಲೆ ಫುಲ್ ಗಟ್ಟಿಯಾಗಿ ಕೂತ್ಬಿಟ್ಟಿತ್ ನೋಡ್ರಿ ಹಸಿ. ಸೊ ಹಂಗಾಗಿ ಕೈಲೇ ತೆಗ್ಯಾಕ್ ಬರವತ್ತಾಗಿತ್ತ. ಅದಕ್ಕ ಒಂದ್ ಸೊಟ್ಟಿ ತಗೊಂಡ್ಬಿಟ್ಟು ಅದ್ರಲ್ಲೇ ಕೆದ್ರಿ ಹಾಕಾಕತ್ತಾರ. ಸೊ ಎರಡು ಗಿಡ ಹಚ್ಚಿ ಆ ಸಾಯಂಕಾಲ ಪೂಜೆ ಮಾಡ್ಬೇಕಂತ ಅನ್ಕೊಂಡಿವಿ. ಫೈನಲಿ ಗಿಡ ಹಚ್ಚೋ ಕೆಲಸ ಮುಗ್ಯಾಕ್ ಬಂತ್ ನೋಡ್ರಿ. ಇನ್ನೇನ್ ಆಫೀಸ್ಗೆ ಹೋಗ್ತಾರ ನಮ್ಮ ಹಸ್ಬೆಂಡ್ ಅವರು.
ಅವ್ರು ಹೋದ್ಮೇಲೆ ನಾನು ಬೇಳೆ ಅದು ಕುದಿಸಿಟ್ಟಿದ್ದೆ. ಸೊ ಅದನ್ನ ಬೆಲ್ಲದ ಹಾಕ್ಬೇಕಂತ ಹೇಳಿ ಬಂದೆ ನೋಡ್ರಿ. ಸೊ ನೋಡ್ಬೋದು, ಹಿಟ್ಟನ್ನು ಕೂಡ ನಾದಿಟ್ಟಿದ್ದೇನ, ಯಾಕಂದ್ರೆ ಸ್ವಲ್ಪ ಅದು ಮೆತ್ತಗಾಗ್ಲಿ ಅಂತ ಹೇಳಿ. ಸೊ ಜಾಸ್ತಿ ಏನು ಹೋಳ್ಗೆ ಮಾಡತ್ತಿಲ್ಲ, ಸ್ವಲ್ಪ ಮಾಡ್ಬೇಕಂತ ಸ್ವಲ್ಪ ನಾದಿದ್ದೇನ. ಬೆಲ್ಲ ಹಾಕಿದ್ನಿ, ಬೆಲ್ಲ ಹಾಕಿದ ಕೂಡ್ಲೆ ಅದು ಸ್ವಲ್ಪ ತೆಳ್ಳಗಾಯ್ತು ನೋಡ್ರಿ. ಯಾವಾಗ್ಲೂ ಇದೊಂದು ನನಗ ಪ್ರಾಬ್ಲಮ್ ನೋಡ್ರಿ, ಬೆಲ್ಲ ಹಾಕಿದ ತಕ್ಷಣ ತೆಳ್ಳಗಾಗ್ಬಿಡ್ತದ. ಆಮೇಲೆ ಸ್ವಲ್ಪ ಮತ್ತೆ ಬಿಸಿ ಮಾಡ್ಬೇಕಾಗ್ತೈತಿ. ಈ ಕಡೆ ಒಂದಷ್ಟು ಕುದಿಸಿದ ಬೇಳೆ ತೆಗೆದಿಟ್ಕೊಂಡೆ.
ಸೊ ಬರೀ ಕೆಲಸ ಐತಿ. ಏನೈತಿ ಅಂತಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿದೆ ನೋಡ್ರಿ, ಎಲ್ಲ ಒರ್ಸಿದೆನು. ಸೊ ಇಲ್ಲಿ ನೋಡ್ಬೋದು, ಎಲ್ಲ ಕ್ಲೀನ್ ಮಾಡಿದ್ದೇನೆ. ಇದನ್ನು ಬಾಂಡಿನೂ ಎಲ್ಲ ತಿಕ್ಕೊಂಡೇನ. ಇಲ್ಲಿ ಟ್ರೈಪೋಡ್ ಇಟ್ಟಿದ್ದೇನೆ.
ಈಗ ದೇವ್ರ ಪೂಜೆ ಮಾಡೋದಿತ್ತು ನೋಡ್ರಿ, ಬಟ್ ದೇವ್ರ ಪೂಜೆ ಮಾಡಾಕತ್ತಿಲ್ಲ, ಆಮೇಲೆ ಮಾಡ್ಬೇಕು ಅನ್ಕೊಂಡೇನ. ಯಾಕಂದ್ರ ಈಗ ಅದ್ ಮಾಡ್ಕೊಂಡ್ ಕೂತ್ರ ಟೈಮ್ ಎಲ್ಲ ಅಲ್ಲೇ ಹೋಗ್ತೈತಿ. ಹಂಗಾಗಿ ದೇವ್ರಿಗೆ ಪೂಜೆ ಮುಗಿಸಿದ್ಮ್ಯಾಲ ನೈವೇದ್ಯ ಮಾಡಾಕ್ ಬೇಕ್ ನೋಡ್ರಿ. ಹಂಗಾಗಿ ಫಸ್ಟಿಗೆ ಅಡ್ಗೆ ಎಲ್ಲ ಮುಗಿಸ್ಬೇಕಂತ ಅನ್ಕೊಂಡೇನ. ಆ ಅಕ್ಕಿ ತೊಳ್ಯಾಕತ್ತಿದ್ದೇನ. ಇಲ್ಲಿ ಬೆಳ್ಳುಳ್ಳಿ ಅದು ಸುಲ್ಕೋತೇನ. ಬೆಳ್ಳುಳ್ಳಿ ಒಂದ್ ಸುಲಿಯೋದೊಂದು ದೊಡ್ಡ ಟಾಸ್ಕ್ ನೋಡ್ರಿ, ಬೇಗ ಬೇಗ ಸುಲ್ಯಾಕ ಆಗಂಗಿಲ್ಲ, ಬಾಳ ಅಂದ್ರ ಬಾಳ ಟೈಮ್ ಬೇಕ್ ಇದಕ್ಕ. ಆರಾಮಾಗಿ ಖಾಲಿ ಕೂತಾಗ ಸುಲ್ದಿಟ್ರ ನಡೀತದ. ಈ ಕಡೆ ಒಂದ್ ಸೈಡ್ ಗ್ಯಾಸ್ ಮ್ಯಾಗ ಅಕ್ಕಿ ಇಟ್ಟಿದೆ ನೋಡ್ರಿ, ಅನ್ನ ಮಾಡಕ್ ಇಟ್ಟಿದೇನ. ಸೊ ಕುದಿಯಾಕತ್ತೈತಿ. ಮತ್ತ ಬೆಳ್ಳುಳ್ಳಿ ಎಲ್ಲ ಸುಲ್ದಿಟ್ನಿ. ಈ ಕಡೆ ಒಂದೆರಡಷ್ಟ ಬದ್ನಿಕಾಯಿ ಹೆಂಚಿದೇನ, ಆ ನೈವೇದ್ಯಕ್ ಬೇಕಂತ ಹೇಳಿ. ಸೊ ಬದ್ನಿಕಾಯಿ ಪಲ್ಯ ಮಾಡ್ಕೋಬೇಕ. ಹೋಳ್ಗೆ ಲಾಸ್ಟಿಗ್ ಮಾಡ್ತೇನ, ಯಾಕಂದ್ರ ಅದ ಸ್ವಲ್ಪ ಎಣ್ಣೆ ಗಿಣ್ಣೆ ಬಾಳ ಇದ್ ಮಾಡೋದಾಗ್ತೈತಲ್ಲ, ಸೊ ಕೈಯೆಲ್ಲ ಹೊಲ್ಸಾಕ್ತೈತಿ ಅಂತ ಹೇಳಿ. ಸೊ ಇಲ್ಲಿ ನೋಡ್ಬೋದ, ನಮ್ಮ ಹಸ್ಬೆಂಡ್ ಅವ್ರು ಬಂದ್ರು ಏಳ್ ಗಂಟೆಕ.
ಹೌದು. ಸ್ವಲ್ಪ ಸ್ವಲ್ಪ ಈಗ ಮುಖಕ್ಕೆ ಲೈಟ್ ಬಿಡತ್ಲೆ ಗೊತ್ತೈತಿ ಇವತ್ತದ. ಈಗ ಲೈಟ್ ಆಫ್ ಮಾಡತ್ಲೆ ಗೊತ್ತ.
ಹ್ಮ್.
ಏ, ಪ್ಯಾಂಟ್ ಹೊಲ್ಸಿಂತದ ಹಾಕೋದು ಡ್ರೆಸ್.
ಬಂದ್ ಕೂಡ್ಲೆ ಒಂದ್ ಎರಡ್ ಮಾತಾದ್ರೂ ನಮ್ ಸುಂದರೇಟ್ ಮಾತಾಡ್ಸ್ಲೇಬೇಕು ನೋಡ್ರಿ, ಇಲ್ಲಾಂದ್ರೆ ಸಮಾಧಾನ ಆಗಂಗಿಲ್ಲ ನಮ್ಮ ಹಸ್ಬೆಂಡ್ ಅವ್ರಿಗೆ. ಈ ಕಡೆ ಎರಡ್ ದೀಪ ಹಚ್ಚಿಟ್ಟಿದ್ದೇನ. ನಾನು ಇವಾಗ ಎಲ್ಲಾ ಅಡ್ಗೆ ಎಲ್ಲಾ ಮುಗಿಸ್ಕೊಂಡು ಬಂದೆ ನೋಡ್ರಿ. ಅಷ್ಟ್ರೊಳಗಂದ್ರ ನಮ್ಮ ಹಸ್ಬೆಂಡ್ ಅವ್ರು ಬಂದಿದ್ರಲ್ಲ ಅವಾಗ್ಲೇ, ಅವಾಗ ಅವ್ರಿಗೆ ಫ್ರೆಶ್ ಆಗ್ಬಿಟ್ಟು ಪಾಟ್ ಅಂದ್ರೆ ಪೂಜೆ ಮಾಡ್ತೇವಲ್ಲ ಅಲ್ಲಿ ಸ್ವಲ್ಪ ಎಲ್ಲ ಒರೆಸ್ಕೊಂಡು ತುಳಸಿ ಪಾಟ್ ಇಟ್ಟು ಕಬ್ಬಟ್ ಕಟ್ಬಿಡ್ರಿ, ಆಮೇಲೆ ಉಳ್ಕಿದ್ದೆಲ್ಲ ನಾ ಮಾಡ್ಕೋತೇನೆ ಅಂತ ಹೇಳಿದ್ನಿ. ಸೊ ಪಾಪ ಅವ್ರ ಬಂದ್ ಕೂಡ್ಲೆ ಅಂದ್ರ ಎಲ್ಲ ಮಾಡಿದ್ರು. ಆ, ಆಮೇಲೆ ರಂಗೋಲಿನ ತೆಗ್ಯಾಕತ್ತೀನಿ ಈಗ. ಫಸ್ಟಿಗೆ ರಂಗೋಲಿ ತೆಗಿಯೋದಿತ್ತು, ಬಟ್ ಹೋಳ್ಗೆ ಅದು ಮಾಡೋದಿತ್ತು ನೋಡ್ರಿ. ಹಂಗಾಗಿ ನಾನು ಇವಾಗ ಬಂದೆ ಎಲ್ಲ ಮುಗಿಸ್ಕೊಂಡ. ಸೊ ರಂಗೋಲಿ ತೆಗ್ಯಾಕ್ ಬರ್ವಾತಾಗಿತ್ತ, ಯಾಕಂದ್ರ ಅಲ್ಲಿ ಕಬ್ಬೆಲ್ಲ ಕಟ್ಟಿದಾರಲ್ಲ, ಸ್ವಲ್ಪ ಅಡಚಣೆ ಆಗತ್ತಿತ್ತ. ಹೆಂಗೋ ಮಾಡಿ ಆ ರೌಂಡ್ ಆಗಿ ಒಂದ್ ಸ್ವಲ್ಪ ರಂಗೋಲಿ ತಕ್ಕೊಂಡೆ. ಇವಾಗ ಮುಂದ್ಗಡೆ ಒಂದು ಸಿಂಪಲ್ ಆಗಿ ರಂಗೋಲಿ ತೆಗಿಬೇಕಂತ ಅನ್ಕೊಂಡೇನ. ಸೊ ನಮ್ಮ ಹಸ್ಬೆಂಡ್ ಅವರು ಮತ್ತ ಇವಾಗ ಮಾಲೆ ಕೂಡ ಮಾಡಿದ್ರು. ಸೊ ಮಾಲೆ ಮಾಡ್ಬಿಟ್ಟು ಇವಾಗ ಕಬ್ಬಿಗೆ ಕಟ್ಟಾಕತ್ತಾರ. ಕಬ್ಬಿಗೆ ಕಟ್ಟಾಕ ಎರಡ್ ಸಿಂಪಲ್ ಆಗಿ ಮಾಲೆ ಮಾಡಿದ್ರು. ಆಮೇಲೆ ಹ್ಮ್ ಇದು ತುಳಸಿ ಪಾಟ್ ಐತಲ್ಲ, ಆ ಪಾಟಿಗೆ ಒಂದು ಸಿಂಪಲ್ ಆಗಿ ನೋಡ್ಬೋದು, ಚೆಂಡು ಅದು ಹಾಕಿ ಆ, ಸಣ್ಣದಾಗಿ ಮಾಲೆ ಮಾಡಿದಾರ.
ಇದನ್ನ
ಮೊದ್ಲು ಈಗ ಹಾಕ್ಬಿಡ.
ಏನಾಯ್ತು?
ಇನ್ನೊಂದು ಸ್ವಲ್ಪ ಹೋದವಲ್ಲ, ಇನ್ನೊಂದು ಮಾಡ್ತೀನಿ ಸವಿ.
ಅದಾವಲ್ಲ. ಹ್ಞೂ ಎಲ್ಲಿ ಹಾಂ ಮಾಡ್ಲಪ್ಪ ನಮ್ದು.
ಇಲ್ಲಿಂದ ಹಿಡ್ದು ಇಲ್ಲಿಂದ ಹಿಡ್ದು ಇಲ್ಲಿಂದ ಇನ್ನೊಂದು ಚೆನ್ನಾಗಿ.
ಇಲ್ಲೊಂದು ಕಲ್ಲು ಹಚ್ಬೇಕು ಅಂಬಲ್ಲ.
ಎಲ್ಲಿ ಇದಾಗ ಕೊಡ್ತೀನಿ ಇದ್ದು ಅದ್ರಾಗ ನೀನ ತೆಗೆದೇವು.
ಹಬ್ಬ ಮತ್ತು ಪೂಜೆ ಅದು ಬಂದಾಗ ಕೆಲಸ ಭಾಳ ಇರ್ತದ ನೋಡ್ರಿ, ಒಬ್ಬರಿಗೆ ಮಾಡಕ್ ಆಗಂಗಿಲ್ಲ. ಒಂದೊಂದ್ ಮನಿಯೊಳಗ ಭಾಳ ಜನ ಇರ್ತಾರ, ಎಲ್ಲಾರು ಒಟ್ಟಿಗೆ ಸೇರಿ ಮಾಡ್ತಾರ. ಬಟ್ ನಮ್ಮ ಮನಿಯೊಳಗ ಆ ಥರ ನಡೆಯಂಗಿಲ್ಲ. ಸೊ ಹಂಗಾಗಿ ನಮ್ಮ ಹಸ್ಬೆಂಡ್ ಅವರು ಸಾಧ್ಯವಾದಷ್ಟು ನಂಗೆ ಹೆಲ್ಪ್ ಮಾಡ್ತಾರ, ಅದಕ್ಕೊಂದು thanks ಅಂತಾನ ಹೇಳ್ಬೋದು. ಸೊ ಅಡುಗೆ ಏನೇನ್ ಮಾಡಿದ್ದೀನಿ ಅಂತಂದ್ರ ಅನ್ನ, ಬದ್ನೆಕಾಯಿ ಮತ್ತು ಬಟಾಟಿ ಮಿಕ್ಸ್ ಮಾಡಿ ಪಲ್ಯ ಮಾಡಿದ್ದೇನೆ, ಸಂಡಿಗೆ, ಹೋಳಿಗೆ, ಹೋಳಿಗೆ ಸಾಂಬಾರ್ ನೋಡ್ರಿ. ಸೊ ಇಷ್ಟು ದೇವ್ರ ನೈವೇದ್ಯಕ್ಕೆ ಮಾಡಿದ್ದೇನೆ ನೋಡ್ಬೋದು. ಪ್ಲೇಟ್ ಒಳಗೆಲ್ಲ ಹಚ್ಚಿಟ್ಟಿದ್ದೇನೆ. ದೇವ್ರದ ಒಂದಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಹಸ್ಬೆಂಡ್ ಅವ್ರಿಗೆ ಅಲ್ಲೇ ನೋಡಕ್ಕೆ ಹೇಳ್ಬಿಟ್ಟು ನಾನು ರೆಡಿ ಆಗಿ ಬಂದೆ. ಸೊ ನೋಡ್ಬೋದಾ, ಸೀರೆ ಉಟ್ಕೊಂಡೆ ನೋಡ್ರಿ. ಯಾಕಂದ್ರೆ ಪೂಜೆ ಅಂದ್ಮ್ಯಾಗ ಡ್ರೆಸ್ ಅಂದ್ರೆ ಸರಿ ಅನ್ಸಂಗಿಲ್ಲ ಅಂತ ಹೇಳ್ಬಿಟ್ಟು ಸೀರೆ ಉಟ್ಕೊಂಡೆ, ಚೆನ್ನಾಗಿ ಕಾಣ್ತದ ಅಂತ ಹೇಳಿ. ಸೊ ಬ್ಲ್ಯಾಕ್ ಕಲರ್ ಬ್ಲೌಸ್ ಅದು ರೆಡಿಮೇಡ್ ಬ್ಲೌಸ್.
ಇಲ್ಲಿ ಕುಂಡ್ರಿ. ಕೈ ಮುಗಿ. ಹಾಂ, ಕರ್ಪೂರ ಹಚ್ಚಕ್ಕೆ ಒಂದು ಸ್ಪೂನ್.
ಮತ್ತೆ
ಮತ್ತೆ ಉದ್ಬತ್ತಿ ಕೊಡಲ್ಲ ಒಂದು. ಗಂಟೆ ಹಾಕ್ತೀನಿ.
ತುಳಸಿ ಪೂಜೆಕ ಮನಿ ಕಡೆನ ಒಂದ್ ಐದಾರು ಮನಿಗ ಹೋಗಿ ಹೇಳಿ ಬಂದಿದ್ವಿ ನೋಡ್ರಿ, ಪೂಜೆಗ್ ಬರ್ರಿ ಅಂತ ಹೇಳಿ. ಸೊ ಇವಾಗ ಫಸ್ಟಿಗೆ ಒಬ್ರು ಬಂದ್ರು. ಸೊ ಒಬ್ಬೊಬ್ರೆ ಬರ್ತಾರೇನ.
ಚಿನ್ನ, ಪೂಜೆ ಮಾಡೋ ಟೈಮ್ದಾಗ ಏನಿಂದ ಪ್ರಸಾದ ಕೊಡ್ ಬಾ ಇಲ್ಲಿ ಅಕ್ಕಾಗ. ಹ್ಞೂ
ಅಕ್ಕ ವಿಡಿಯೋ ಆದ್ರೆ ಏನಾಗ್ತೈತಿ?
ನೋಡ್ದೆ ಚಂದ ಅದೈತು ಅಕ್ಕ, ಹೆಂಗಿದ್ರು ಚಂದ ಕಾಣ್.
ಅಲ್ಲ ಅಕ್ಕರಿ, ಏನು ಪ್ರಾಬ್ಲಮ್ ರೀ?
ಏನಿಲ್ಲ.
ಇನ್ನ ನಮ್ಮ ಮಾವ ಅಂತೇಳಿ ಈಗ.
ಹಂಗೆ ಮಾಡ್ಬೇಕಂದ್ರೆ ಶಾಸ್ತ್ರೋಕ್ತವಾಗಿ ಬಡ್ಜಿನ್ಗೆ ಅಂದು ಕರೆದು ಮದ್ವೆ ಮಾಡು. ಒಬ್ಬೊಬ್ರು ಕರೀತಾರಕ್ಕ.
ನಮ್ಮ ದನಗಳು ಮನ್ಯಾಗ ಕರಿತಾರ.
ಹ್ಞೂ, ಹಂಗ.
ಅವ್ರು ಇಲ್ಲಿ ಬಂದು ನಾವು ಬಡ್ಜಿಂದ ಮಾಡೋ ಸ್ವಾಮಿ ಬರ್ತಾನ.
ಮುದ್ದೆ ಪ್ರಸಾದ್ ಕೊಡು.
ಹಾಂ ಸ್ವಾಮಿ.
ಹನ್ನೆರಡು ಗಂಟೆಗೆ ಬಂದು ಸ್ವಾಮಿ ಮಾಡ್ತಾನೆ.
ಮುದ್ದೆ ಮುದ್ದೆ ಪ್ರಸಾದ್ ಕೊಡು.
ಆರತಿ ಮಾಡಿದ್ರ? ಆರತಿ ಮಾಡಿರಿ.
ಹಾಂ,
ಬಾಯ್ ಗಿಡ್ಡು.
ಮೂರ್ ದಿನ ಮಾಡ್ತಾರ್ರಿ ಒಬ್ಬೊಬ್ರು.
ಏ ನಾಳಿಂದ ನಾನು ಹುಣ್ಣಿಮೆ ದಿನ ಲಾಸ್ಟ್.
ಅಂದ್ರ ಹಂಗಲ್ರಿ, ಅರ್ಶಿನ ಅಂತೇಳಿ ಅದನ್ನು ಮಾಡ್ತಾರ್ರಿ. ಅರ್ಶಿನ ಹಚ್ಚೋದು ಇದು ಮಾಡ್ತಾರಲ್ರಿ ಮದ್ವ್ಯಾಗ, ಸೇಮ್ ನಮ್ಮ ಕಡೆ ಒಬ್ರು ಮಾಡ್ತಾರ ಹಂಗ.
ಹಾಂ ಹಾಂ. ಹೌದ್ರಾ?
ಹ್ಞೂ, ಮೂರು ದಿನ ಮಾಡ್ತಾರ್ರಿ.
ಹೆಚ್ಚು ರೀ ಮರಾಠ ಮಂದಿ ಮಾಡ್ತಾರೆ.
ಅದನ್ನೆಲ್ಲ ಇದನ್ನ ಪರ್ದ ಹಾಕಿ.
ಹ್ಞೂ, ಅದ ಮರಾಠ ಮಂದಿ ಮಾಡ್ತಾರೆ, ಹೆಚ್ಚು ಅವರ ಮಾಡ್ತಾರೆ.
ಅವ್ರು ಜಾಸ್ತಿ ಮಾಡ್ತಾರೆ, ಅವರೇ ಜಾಸ್ತಿ ಮಾಡ್ತಾರೆ.
ಅದೆಲ್ಲ ಮಾಡಕ್ಕೆ ಮನ್ಯಾಗ ಬೇಕು.
ಹಾಂ,
ಇವು ಚಂದ ತಂದಿರ್ಲಿ ಅವನು.
ಅದ ಹೋದ ವರ್ಷ ದೀಪಾವಳಿ ತಂದಿದ್ದೀವಿ ರೀ.
ಮಸ್ತ್ ಅದ.
ಅಂದ್ರ ಗಾಳಿಗೆ ಹೋಗಂಗಿಲ್ಲ ನೋಡ.
ಗಾಳಿಗೆ ಹೋಗಂಗಿಲ್ಲ ನೋಡೋದು.
ಗ್ಲಾಸ್ ಅನ್ನೋದಾವ್ರಿ ಅವ, ಅದ್ರೊಳಗೆ ಹಾಕಿಟ್ರ ಮತ್ತು ಚಂದ ಅನಿಸ್ತಾರ.
ಹಾಂ, ಚಂದ ಅನಿಸ್ತೈತೆ ಅದು.
ಹ್ಞೂ, ಹಂಗೆ ಇಟ್ಟಿವಿ ಅಂದ್ರೆ ಎಲ್ಲ ಹೋಗತ್ತದಾವ್ರಿ
ಹಾಂ, ಈಗ ಸ ಬೇಕಾದ ಟೈಮ್ ತನಕ ಉರಿತೈತಲ್ಲ.
ಅದ. ಮತ್ತು ಈ ದೀಪದ ಅಲ್ರಿ ಇಂಥವು ನಾಲ್ಕು ತಾಸು ಉರಿತಾವ್ರಿ.
ಹ್ಞೂ ಹ್ಞೂ ಹ್ಞೂ. ಇವಲ್ರಿ.
ಹಾಂ, ನಾಲ್ಕು ತಾಸು ಉರಿತಾವೆ.
ಹ್ಞೂ ಹ್ಞೂ ಹ್ಞೂ.
ನಿನ್ನೆ ಏಳು ಗಂಟೆಗೆ ಹಚ್ಚಿರ ಹನ್ನೊಂದೇನ ಹನ್ನೆರಡು ಗಂಟೆ.
ಅದು ಮೇಣಬತ್ತಿ ಐತೇನು ರೀ?
ಹಾಂ, ಮೇಣಬತ್ತಿ ರೀ.
ಇವು ನಂಗೆ ಭಾಳ ಲೈಕ್ ಅದು.
ಹ್ಞೂ, ಇವು ಅಲ್ಲೇ ತಂದಿದ್ದೇವೆ ರೀ, ಡಿಮಾರ್ಟ್ ಒಳಗನ ರೀ ಹೋದ ವರ್ಷ.
ದೀಪ ನಿಮ್ದು ಸಪ್ರೇಟ, ಇದು ಹಾಕೋದು ಇದನ್ನ ಅಟ್ಟ ನೀವು ತೊಗೊಂಬಂದಿರಿ.
ದೀಪ ಸಪ್ರೇಟ್ ರೀ.
ಹ್ಞೂ, ಇವು ಮ್ಯಾಗ ಹಾಕೋದಕ್ಕೆ ನೀವು ತೊಗೊಂಬಂದಿರಿ.
ಹಾಂ ಹಾಂ, ಅಂದ್ರೆ ಅದು ಬುಡಕ್ಕೆ ಇದನ್ನ ಐತ್ರಿ, ಹಿಂಗೆ ಮಾಡಿ ತಕ್ಕೊಳ್ಳೋದ್ರಿ. ಅದ್ರಾಗ ದೀಪ ಹಾಕೋದ್ರಿ, ಮತ್ತು ಹಿಂಗೆ ಮಾಡಿ ಹಿಂಗೆ ತಿರುಗಿಸೋದ್ರಿ ಅದನ್ನ.
ಹಾಂ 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 ಹಾಂ.
ಅಷ್ಟೇ ರೀ. ಭಾಳ ಹೊತ್ತು ಉರಿತಾವ್ರಿ ಅವು ದೀಪ.
ಅದ ಅನ್ನತೇನೆ.
ಮತ್ತು ಅದು ಹಂಗೆ ಇಟ್ಟು ಅಂದ್ರೆ ಗಾಳಿ ಇಲ್ಲಂತೂ ಫುಲ್ ಈಗ ಒಮ್ಮೆ ಬಂದ್ಬಿಡ್ತದೆ.
ಇದು ಖುಲ್ಲಾ ಐತಿ.
ಹಾಂ ರೀ, ಎಲ್ಲ ಇದಾಗಿಬಿಡ್ತೈತೆ ರೀ ಅದು.
ಭತ್ತದ ತೋರಣ ತಂದೀರಿ.
ಹಾಂ, ಚಲೋ ಅಂತ್ರಿ ಅದು.
ಐತಿ. ಸ್ವಲ್ಪ ತಗೋತೇನೆ ನಿಂದ್ರಪ್ಪ.
ಊಟ ಮಾಡಿರಿ?
ಈಗ ಊಟ ಕೊಟ್ಟು ಬಂದೇನೆ ಪಟಕ್ನ.
ಖರೆ ಶಾನೆ ಆತನ್ರಿ ಅವ.
ಶಾನ್ಯದಾನ ಅಷ್ಟು ಹುಂಬದ, ಅವನು ಹಿಡಿಬೇಕಂದ್ರೆ ಸಾಕು ಸಾಕಾಕತಿ.
ಏನು ಗಲ ನಾ ಅದಂತ ಇಷ್ಟು ಶಾಣೆ ಐತೆ ಹುಡುಗ, ಇದನ್ನ ಬೈತಾರ ನೋಡ್ರಿ ಅವ್ರ ಮಮ್ಮಿ ಅಂತ.
ಬೈತಾರಲ್ರ, ಆ ನಮ್ನಿ ಮನ್ಯಾಗ ಒಂದು ಒಂದೀಟು ನೆಟ್ಟಗೆ ಮನೆ ನೋಡಿದ್ರೆ ಏನು ಮನ್ಯಾಗ ಸ್ವಚ್ಛ ಮಾಡ್ತಾರೆ ಇವರು.
ಹಂಗೆ ಮತ್ತು ಇವ ಇಷ್ಟು ದೊಡ್ಡವಾಗಿನ ಮನ್ಯಾಗ ಒಂದು ವಸ್ತುನ ನೆಟ್ಟಗೆ ಇದು ಮಾಡಂಗಿಲ್ರಿ.
ಹ್ಞೂ.
ಹಿಂಗೆ ಕ್ಲೀನ್ ಮಾಡಿರ್ತೇನೆ, ಹಿಂಗೆ ಬಂದು ಇದು ಮಾಡಿರ್ತಾನೆ.
ನಾ ಸೋಫಾದು ಈ ಕವರ್ಗಳು ಸಾತ್ ಆಡೋದು.
ಇವ ದೊಡ್ಡವಾಗಿನ ಇವ ಇದು ಮಾಡ್ತಾನೆ, ಮತ್ತೆ ಸಣ್ಣ ಹುಡುಗ್ರಿ.
ಹ್ಞೂ, ಮತ್ತು ಅದು ಅಟ್ಟ ಜಾಗತಿ.
ಹಾಂ,
ನಾನು ಸುಸ್ತಾಗಿ ಬ್ಯಾಸತ್ತು ಗಪ್ಪ ಕೂತ್ ಬಿಡ್ತೇನೆ. ಏನು ಉಳ್ತೀವಿ ಒಟ್ಟು.
ಬಿಟ್ಟು ಬಿಡುದ್ರಿ ಸ್ವಲ್ಪ ಹೊತ್ತು, ಏನು ಮಾಡ್ತೀವಿ ಮಾಡ್ಕೊಂತೇಳಿ.
ಹ್ಞೂ. ಹೊರಗೆ ಬಿಟ್ಟು ಹೊರಗೆ ಬಿಡಬೇಕು ಹೊರಗೆ.
ಕಳ್ಸೋತ್ ಬರ್ರಿ, ಅವನ ಜೊತೆ ಆಡ್ತಾನ್ರಿ.
ಅವ್ನು ಬಿಟ್ಟರೆ ಸಾಕು ನಿಮ್ಮ ಮನೆಗೆ ಮತ್ತು ಗಾಳ ಓಡೇ ಬರ್ತಾನ ಅವ.
ಏ ಕಳ್ಸೋತ್ ಬರ್ರಿ, ನಾವು ಏನು ಮನ್ಯಾಗ ಇರ್ತೀವಲ್ರಿ.
ಹ್ಞೂ ಹ್ಞೂ.
ಎಲ್ಲಾರು ಬಂದ್ ಹೋದ್ರು ನೋಡ್ರಿ. ಆಮೇಲೆ ಊಟ ಮಾಡ್ಬೇಕಿನ್ ಅಂತ ಹೇಳಿ ಪ್ಲೇಟ್ ಹಚ್ಕೊಂಡಿದ್ದೆ. ಆಮೇಲೆ ಇವ್ರ ಆಂಟಿ ಒಬ್ರು ಬಂದ್ರು. ಸೊ ಅವರು ಮರ್ತಿದ್ರಂತ, ಅವ್ರ ಅವ್ರ ಮನಿಗೆ ಯಾರೋ ಅವರಿಂದ ಬಂದಿರಂತ. ಹಂಗಾಗಿ ಆಮೇಲೆ ನೆನಪಾಗಿ ಬಂದಿದ್ರು ನೋಡ್ರಿ. ಹತ್ತು ಗಂಟೆ ಆಗಿತ್ತ. ಸೊ ಇವ್ರಷ್ಟಾದ್ರ ಆಯ್ತ. ಇನ್ನೊಬ್ರು ಬರ್ತೇನೆ ಅಂದಾರ, ಅವ್ರ ಏನ್ ಮಾಡ್ತಾರ ಗೊತ್ತಿಲ್ಲ. ಸೊ ಇನ್ನ ಊಟ ಮಾಡ್ಬೇಕ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ Vlog ಯಾವ ತರ ಇತ್ತು ಅಂತೇಳಿ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಬೇರೆ ಹೊಸ ವಿಡಿಯೋ ಒಳಗ ಸಿಗ್ತೀನಿ. Love you all, bye.
ಏ ಚಿನ್ನು, ನೀ ಏನು ಮಾಡತ್ತೀನಿ? ಪೇಪರ್ ಎಲ್ಲ ಸುತ್ಕೊಂತ ನೀನು ಕಿತಾಪತಿ ಭಾಳ ಆಗತ್ತತ್ ನೋಡಿ ನೀನು. ನಡಿ ಒಳಗ, ಹಂಗೆ ಮಾಡ್ಬೇಡ ನೀ. ನಡಿ ಒಳಗ. ಇದನ್ನ ಪೇಪರ್ ಅದು ಎಲ್ಲ